ನಮಸ್ಕಾರ ರೈತ ಬಂಧುವರೇ, ನನ್ನ ಹೆಸರು ಡಾಕ್ಟರ್ BasavanneppaME ಅಂತೇಳಿ. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇವೆ. ಇವತ್ತಿನ ದಿವಸ ನಾವು ಒಂದು ಮಾನ್ವಿ ತಾಲೂಕಿನ ಕರಡಿಗುಡ್ಡ ಗ್ರಾಮದಲ್ಲಿ MBA graduate ಆಗಿರ್ತಕ್ಕಂಥ ಪ್ರವೀಣ್ ಅವರು ಡೈರಿಯನ್ನು ಮಾಡ್ತಿದ್ದಾರೆ. ಸುಮಾರು 50 ಎಮ್ಮೆಗಳನ್ನು ಸಾಕಾಣಿಕೆ ಮಾಡ್ತಿದ್ದಾರೆ. ತಾವೆಲ್ಲ ನೋಡಿರ್ಬೋದು, ಇವತ್ತು ಏನಾದರೂ BA ಅಥವಾ MBBS ಅಥವಾ MBA ಮಾಡ್ಕೊಂಡಿರ್ತಕ್ಕಂಥವ್ರು ಬೇರೆ ಬೇರೆ ಸಿಟಿಗಳಿಗೆ ಹೋಗಿ ನೌಕರಿಯನ್ನು ಅರಸಿ ಹೋಗ್ತಿರ್ತಾರೆ. ಆದರೆ ಇಲ್ಲಿ ವಿಶೇಷವಾಗಿ ಇವರು ಕೃಷಿನೇ ನನ್ನ ಒಂದು ಜೀವಾಳು ಅಂತಕ್ಕಂಥದ್ದನ್ನು ಮಾಡಿ ಅದರಲ್ಲಿ ವಿಶೇಷವಾಗಿ ಎಮ್ಮೆಯನ್ನು ಸಾಕಾಣಿಕೆ ಮಾಡ್ತಿದ್ದಾರೆ. ಅವರ ಅನುಭವವನ್ನು ಹಂಚ್ಕೊಳ್ಳೋಣ. ನಮಸ್ಕಾರ ಪ್ರವೀಣ್ ಅವರೇ, ನೀವು ಯಾಕೆ ಈ ಡೈರಿಯನ್ನು ಪ್ರಾರಂಭ ಮಾಡಬೇಕು ಅಂಥೇಳಿ ನಿಮ್ಮ ಇದಕ್ಕೆ ಆಸಕ್ತಿ ಬಂತು?
ನಮಸ್ಕಾರ. ಓಕೆ, ಹಾಯ್ ಸರ್, ಎಲ್ರಿಗೂ ಹಾಯ್. ಸೊ ನಾನು 3 ಇಯರ್ಸ್ ಮುಂಚೆ ನಾನು MBA ಮುಗಿಸಿ ಮಾನ್ವಿಗೆ ಬಂದಾಗ, ಸೊ ಬೇಸಿಕಲಿ ಏನಾಗಿತ್ತಂದರೆ ಇಲ್ಲಿ ಯಾವುದೂ ಪ್ರಾಪರಾಗಿ ಇರಲಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಮಿಲ್ಕ್ ಪ್ಯಾಕೆಟ್ಸ್ ತೊಗೊಳ್ಳಿ, ಯಾವುದು ಡಿಸ್ಟ್ರಿಬ್ಯೂಷನ್ ಚೆನ್ನಾಗಿಲ್ಲ, ಅದು ಕ್ವಾಲಿಟಿ ಹೆಂಗಿರುತ್ತೆ ಅಂತ ಯಾವ ಜನಕ್ಕೂ ಗೊತ್ತಿರಲ್ಲ. ಸೊ ನಂದೇನು ಮೇನ್ ಮೋಟಿವ್ ಇತ್ತಂದರೆ ಚೆನ್ನಾಗಿ ಕೊಡಬೇಕು, ಮಿಲ್ಕ್ ಚೆನ್ನಾಗಿರಬೇಕು. ಆಮೇಲೆ ನಮ್ಮೂರಲ್ಲಿ ಏನು ಸಿಗ್ತಿತ್ತಲ್ಲ ಮಿಲ್ಕ್, ಅದು ಪ್ರಾಪರಾಗಿ ರೆಗ್ಯುಲೇಟೆಡ್ ಇರಲಿಲ್ಲ. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಅವ್ರು ಹೆಂಗೆ ಕೊಡ್ತಾ ಇದ್ದಾರೆ ಅಂತಲೂ ಯಾರಿಗೂ ಗೊತ್ತಿರಲಿಲ್ಲ. ಆಮೇಲೆ ಅದು ಎಲ್ಲ.
ಸೊ ತಮ್ಮ ಒಂದು ಮುಖ್ಯ ಉದ್ದೇಶ ಅಂದರೆ ಉತ್ತಮ ಗುಣಮಟ್ಟದ ಹಾಲನ್ನು ಸಾರ್ವಜನಿಕರಿಗೆ ನೀವು ಪೂರೈಸಬೇಕು ಅಂತಕ್ಕಂಥ ಒಂದು ಮೂಲ ಉದ್ದೇಶದಿಂದ ಈ ಒಂದು ಡೈರಿಯನ್ನು ಪ್ರಾರಂಭ ಮಾಡಿದ್ದೀರ. ಪ್ರಥಮವಾಗಿ ನೀವು ಈ ಡೈರಿಯನ್ನು ಪ್ರಾರಂಭ ಮಾಡ್ಬೇಕಾದ್ರೆ ಎಷ್ಟು ಎಮ್ಮೆಗಳನ್ನು ನೀವು ಕೊಂಡ್ಕೊಂಡ್ರಿ?
ಓಕೆ ಸರ್, ನಾವು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಶೆಡ್ ಕನ್ಸ್ಟ್ರಕ್ಷನ್ ಮಾತ್ರ ಚೆನ್ನಾಗೇ ಇತ್ತು. ಬಟ್ ಏನಂದರೆ ನಾನು ಸ್ಟಾರ್ಟ್ ಮಾಡಿದ್ದು ಬರೀ 6 ಬಫೆಲೋಸಿಂದ ಸ್ಟಾರ್ಟ್ ಮಾಡಿದ್ದೆ. ಅದು ಕಂಪ್ಲೀಟ್ ಫುಲ್ ಮುರ್ರಾ ಬ್ರೀಡಿಂದೇ ತಂದ್ಕೊಂಡಿದ್ದೆ. ಸೊ ಆ 6ಅಲ್ಲಿ ಏನಿದೆ ಅಲ್ಲ, ನನಗೆ ಯಾವಾಗ ಕಾನ್ಫಿಡೆನ್ಸ್ ಬಂತು, ಓಕೆ ಇದರಲ್ಲಿ ನಾನು ಮಾಡ್ಬೋದು ಅಂತ ಯಾವಾಗ ನನ್ನ ಕಾನ್ಫಿಡೆನ್ಸ್ ಬಂತಲ್ಲ, ಅವಾಗ ಸ್ಲೋ ಆಗಿ ಇನ್ಕ್ರೀಸ್ ಮಾಡ್ಕೊತ ಹೋಗಿದೆ. ಎವ್ರಿ 3 ಮಂತ್ಸ್ 6 ಮಂತ್ಸ್ಗೆ ಒಂದು 6 6 ಬ್ಯಾಚ್ ಥರ ಮಾಡ್ಕೊಂಡು ಇವಾಗ ಇಷ್ಟ ಆಗಿದೆ ಸರ್ ನನ್ನ ಹತ್ರ.
ಸೊ ಈ ಒಂದು ಎಮ್ಮೆಯ ಒಂದು ಡೈರಿಯನ್ನು ಪ್ರಾರಂಭ ಮಾಡಬೇಕಂದ್ರೆ ನೀವು ಯಾಕೆ ಇದನ್ನು ಪ್ರಾರಂಭ ಮಾಡಬೇಕು ಅಂತ ಆಸಕ್ತಿ ಬಂತು?
ಓಕೆ, ಅಂದರೆ ಸರ್ ಇವಾಗ ಎಮ್ಮೆ ಅಂತ ಏನಿಲ್ಲ, ಬೇಸಿಕಲಿ ಮಿಲ್ಕ್ ಅಂತ ಇತ್ತು.
ಹಾಂ,
ಆಮೇಲೆ ಎಮ್ಮೆನೇ ಯಾಕೆ ಚೂಸ್ ಮಾಡಿದೆ ಅಂದರೆ ಸ್ವಲ್ಪ ಡಿಸೀಸ್ ಫ್ರೀ ಎಮ್ಮೆ ಏನಿದೆ ಅಲ್ಲ, ಸ್ವಲ್ಪ ನಮಗೆ ಕಂಟ್ರೋಲ್.
ರೋಗರಹಿತವಾಗಿರ್ತಕ್ಕಂಥದ್ದು ಮತ್ತು ಅಕಸ್ಮಾತ್ ರೋಗ ಬಂದ್ರೂ ಕೂಡ ಕಮ್ಮಿ ಇರುತ್ತೆ, ನೀವೇನೇ ಕೂಡ ಅದನ್ನು ನಿರ್ವಹಣೆ ಮಾಡ್ಕೊಳ್ಬೋದು.
ಹಾಂ, ಹೌದೌದು. ಇವಾಗ
ಆಮೇಲೆ ಒಂದು ಎಮ್ಮೆಯನ್ನು ಎಷ್ಟೆಷ್ಟು ದುಡ್ಡಿಗೆ ಕೊಂಡ್ಕೊಂಡು ಬಂದು ನೀವು ಮಾಡಿದ್ರಿ, ಎಲ್ಲಿಂದ ತಂದ್ರಿ?
ಸರ್, ಇವಾಗ ನಾನು ತಂದಿರೋದೆಲ್ಲನೂ ಹರಿಯಾಣದಿಂದನೇ ತಂದಿರೋದು. ಸೊ ಎವ್ರಿ ಟೈಮ್ ಹೋಗಿರೋದು ಕೂಡ ಹರಿಯಾಣದಿಂದನೇ ತಂದಿರೋದು. ಆಮೇಲೆ ಅಲ್ಲಿ ರೇಟ್ಸ್ ಹೆಂಗಿದೆ ಅಂದರೆ, ನಾನು ತಂದಿರೋದ್ರಲ್ಲಿ ನಾವು ಮಿನಿಮಮ್ ಏನಂದರೆ ಮಿನಿಮಮ್ ಪರ್ ಡೇಗೆ 12 ಲೀಟರ್ಸ್ ಕೊಡೋ ಥರ ನೋಡ್ಕೊತೀವಿ. ಸೊ ನಮಗೆ ಅದು ಕಾಸ್ಟಿಂಗ್ ಬಂದ್ಬಿಟ್ಟು 1 ಲ್ಯಾಕಿಂದ 1,20,000ವರೆಗೂ ನನ್ನ ಕಾಸ್ಟಿಂಗ್ ಆಗಿದೆ. ಅದು ಅಲ್ಲಿ ಕಾಸ್ಟಿಂಗ್ ಪ್ಲಸ್ ನನಗೇನಂದರೆ ಟ್ರಾನ್ಸ್ಪೋರ್ಟೇಷನ್ ಬೀಳುತ್ತೆ ಅಲ್ಲಿಂದ. ಸೊ 120, ಫಾರ್ ಎಕ್ಸಾಂಪಲ್ 120 ನನಗೆ ಬಫೆಲೋ ಕಾಸ್ಟ್ ಆಯ್ತು ಅಂದರೆ ಇನ್ನೊಂದು 10,000 to 12,000 ನನಗೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಆಗುತ್ತೆ ಇಲ್ಲಿಗೆ ಬರೋಕ್ಕೆ.
ಸೊ 1.20 ಇತ್ತಂದರೆ ಒಂದು 12,000 ರೂಪಾಯಿ, 1,32,000 ರೂಪಾಯಿ ಒಂದು ಎಮ್ಮೆ ಆಗುತ್ತೆ.
ಹಾಂ ಸರ್, ಹೌದು.
ಸೊ ಇವಾಗ ನಿಮ್ಮಲ್ಲಿ ಇರ್ತಕ್ಕಂಥ ಒಟ್ಟು ಹಾಲು ಕೊಡ್ತಕ್ಕಂಥ ಎಮ್ಮೆಗಳು ಎಷ್ಟು?
ನನ್ನ ಹತ್ರ ಈಗ ಪ್ರೆಸೆಂಟ್ಲಿ ಹಾಲು ಕೊಡ್ತಾ ಇರೋದು 13 ಅನಿಮಲ್ಸ್ ಇದೆ. ಸೊ ಅದಕ್ಕೆ ನನಗೆ ಪ್ರೊಡಕ್ಷನ್ ಬರ್ತಾ ಇರೋದು 150 ಲೀಟರ್ಸ್ ಪ್ರೊಡಕ್ಷನ್ ಬರ್ತಾ ಇದೆ.
ಸೊ 150 ನೀವು ಹಾಲನ್ನು ಅಲ್ಲೇ ಮಾರ್ತೀರಾ ಅಥವಾ ಪ್ಯಾಕೆಟ್ ಮಾಡಿ ಮಾರ್ತೀರಾ ಅಥವಾ ಹೇಗೆ, ಯಾವ ರೀತಿಯಲ್ಲಿ ನೀವು ಮಾರ್ಕೆಟ್ ಮಾಡ್ತೀರಾ?
ಸೊ ಇವಾಗ ನನ್ನ ಹತ್ರ ಬರ್ತಿರೋ ಹಾಲನ್ನ ನಾವು ಸ್ವಲ್ಪ ಡಿವೈಡ್ ಮಾಡ್ಕೊಂಡಿದ್ದೀವಿ. ಅಂದರೆ ಅದರಲ್ಲಿ 70 to 80% ಏನಿದೆಯಲ್ಲ ಡೈರೆಕ್ಟ್ ಕಸ್ಟಮರ್ಸಿಗೆ ಕೊಡ್ತಾ ಇದ್ದೀವಿ. ಅಂದರೆ ಇವಾಗ ನಾವೇ ಪ್ಯಾಕೆಟ್ಸ್ ಮಾಡಿಬಿಟ್ಟು ಅದರಲ್ಲೇ ಡೈರೆಕ್ಟ್ ಮಾನ್ವಿಲಿರೋ ಎಲ್ಲ ಕಸ್ಟಮರ್ಸ್ಗೂ ಹೋಮ್ ಡೆಲಿವರಿ ಕೊಡ್ತಾ ಇದ್ದೀವಿ. ಮಿಕ್ಕಿರೋದು ಏನಿದೆ ಅಲ್ಲ ಅದರಲ್ಲಿ ಬೈ ಪ್ರಾಡಕ್ಟ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಇಲ್ಲಾಂತಂದರೆ ಹೋಲ್ಸೇಲಲ್ಲಿ ಕೊಡ್ತಿದ್ದೀವಿ, ಆ ಥರ ಮಾಡ್ತಾಯಿದ್ದೀವಿ.
ಸೊ ಇದು ಹಾಲಿನ ಜೊತೆಗೆ ನೀವು ಅದರಿಂದ ಬರ್ತಕ್ಕಂಥ ಸಗಣಿ ಬರುತ್ತೆ, ಆಮೇಲೆ ಕಸ ಬರುತ್ತೆ, ಅದನ್ನು ಯಾವ ರೀತಿಯಾಗಿ ನಿರ್ವಹಣೆ ಮಾಡ್ಕೊಳ್ತೀರಾ ಅಥವಾ ಯಾವ ರೀತಿಯಾಗಿ ಬಳಸ್ಕೊಳ್ತೀರಾ?
ಸೊ ನಾವು ಇವಾಗ ಪ್ರೆಸೆಂಟ್ಲಿ ಬಂದ್ಬಿಟ್ಟು ಡೈರೆಕ್ಟ್ ಸಗಣಿ ಅಂತ ಏನು ಮಾಡ್ತಾ ಇಲ್ಲ. ಬಟ್ ಇವಾಗ ಜಸ್ಟ್ ಇಯರ್ಲಿ ಒನ್ಸ್ ಮಾತ್ರ ನಾವು ಹೊಲದಲ್ಲಿ ಯೂಸ್ ಮಾಡ್ತಾ ಇದ್ದೀವಿ 1 ಮಂತಿಂದು. ಬಿಟ್ಟರೆ ಏನಂದರೆ ಶೆಡ್ ವಾಶ್ ಮಾಡಿರೋದೆಲ್ಲ ಡೈರೆಕ್ಟ್ ಪೈಪ್ ಕನೆಕ್ಷನ್ಸ್ ಎಲ್ಲ ನಾವು ಇದು ಹೊಲದಲ್ಲೇ ಬಿಟ್ಕೊಂಡಿದ್ದೀವಿ.
ಈಗ ಸ್ವಂತ ಹೊಲದಲ್ಲಿ ಮಾಡಿದ್ದೀರಾ ಅಥವಾ ಹೊಲವನ್ನು ನೀವು ಯಾವ ರೀತಿಯಾಗಿ ನಿಮ್ಮ?
ಇಲ್ಲ, ಇವಾಗ ಸದ್ಯಕ್ಕೆ ನಾನು ಮಾಡ್ತಿರೋದೆಲ್ಲ ಲೀಸ್ ಪ್ರಾಪರ್ಟಿಯಲ್ಲಿ.
ಹಾಂ,
4 ಏಕರ್ಸ್ ಕಂಪ್ಲೀಟ್ ಲೀಸಲ್ಲೇ ಇದೆ ಅದು.
ಓಕೆ.
ಅದು 5 ಇಯರ್ಸ್ ಅಗ್ರಿಮೆಂಟಲ್ಲಿ ಸ್ಟಾರ್ಟ್ ಮಾಡಿರೋದು ನಾವು.
ಹಾಂ ಹಾಂ
ಸೊ ಅದು ಓನರ್ಸ್ ಎಲ್ಲ ಪರವಾಗಿಲ್ಲ, ಎಕ್ಸ್ಪೆಂಡ್ ಅಂದರೆ ಎಕ್ಸ್ಟೆಂಡ್ ಮಾಡೋಕ್ಕೂ ಕೊಡ್ತಾರೆ ಅವರು.
ಓಕೆ. ಸೊ ಯಾವ 1 ಲೀಟ್ರ್ ಹಾಲಿಗೆ ಎಷ್ಟರಂಗೆ ನೀವು ಮಾರ್ತಾ ಇದ್ದೀರಾ?
ಈಗ ಪ್ರೆಸೆಂಟ್ ನಾವು ಹೋಮ್ ಡೆಲಿವರಿ ಕೊಡ್ತಾ ಇರೋದು 75 ರುಪೀಸಲ್ಲಿ ಹೋಮ್ ಡೆಲಿವರಿ ಕೊಡ್ತಾ ಇದ್ದೀವಿ.
ಹಾಂ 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 ಹಾಂ
ಅದಕ್ಕೆ ನಮ್ಮ ಫ್ಯಾಟ್ ಬಂದ್ಬಿಟ್ಟು 6.5 to 7% fat ಇರುತ್ತೆ ಅದಕ್ಕೆ.
Okay okay.
ಎಷ್ಟು ಇದು ಮಾಡ್ತೀರಿ ಪ್ರೊಡಕ್ಷನ್, ಅದನ್ನು ಬೇಕಾದ್ರೆ ಅಲ್ಲಿ ಇದು ಡೆವಲಪ್ಮೆಂಟ್ ಮಾಡ್ತೀರಲ್ಲ, ಇಷ್ಟು ತಗೊಳ್ಳೋಣ ನ್ಯಾಚುರಲ್ ಮಾತಾಡ್ಸ್ದಂಗೆ.
ಇದು ಗಗ್ಗ ಟೈಟ್ ಆಗಿಲ್ಲ ಅಂದಲ್ಲ. ಆಯ್ತಲ್ಲ, ಕಟ್ ಮಾಡಂತ ತಿಳ್ಕೊಂಡಿದ್ವಿ. ಆ.